ಹೆಲೋ ನಮಸ್ತೆ friends, welcome back to my channel. So already ನಾನು ಉಪ್ಪಿನ ದೀಪ ಸ್ಟಾರ್ಟ್ ಮಾಡಿದ ಮೊದಲನೇ ವಾರ ತೋರಿಸಿದ್ದೆ ಹೇಗೆಲ್ಲ ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಇವಾಗ ಎರಡನೇ ವಾರದ್ದು ತೋರಿಸ್ತಾ ಇದ್ದೀನಿ. ಸೊ ಕೆಲವೊಬ್ಬರಿಗೆ ಡೌಟ್ಸ್ ಇರುತ್ತೆ, ಲೈಕ್ ಅಕ್ಕಿ ನಾವು ಕೆಳಗಡೆ ಹಾಕಿರೋ ಅಕ್ಕಿ ಆಗಲಿ ಉಪ್ಪನ್ನಾಗಲಿ ಏನು ಮಾಡಬೇಕು, ಯಾವ ಥರ ಮಾಡಬೇಕು ಅನ್ನೋದು. ಸೊ ಆ ಡೌಟ್ಸ್ನೆಲ್ಲ ಕ್ಲಿಯರ್ ಮಾಡೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಹೋದ ವಾರನೇ ನಾನು ಫುಲ್ ದೇವ್ರ ಮನೆ ಡೀಪ್ ಕ್ಲೀನಿಂಗ್ ಮಾಡ್ಕೊಂಡಿದ್ದೆ. ಸೊ ಈ ವಾರ ಜಸ್ಟ್ ಮೇಲೆ ಮೇಲೆ ಮಾಡ್ಕೊಂಡಿದ್ದೀನಿ. ಯಾವುದೇ ದೇವ್ರ ಪಾತ್ರೆನಾಗಲಿ ಅದನ್ನ ಉಜ್ತಾ ಇಲ್ಲ, because ಹಾಗೆ ನೀಟಾಗಿರುತ್ತೆ. ಸೊ ಆ ಕಾರಣಕ್ಕೆ ದೇವ್ರ ಮನೆಯನ್ನೆಲ್ಲನೂ ಧೂಳೆಲ್ಲ ಹೊರಿಸ್ಕೊಂಡು ದೇವ್ರ ಮನೆನ ಈಗ ರೆಡಿ ಮಾಡಿದ್ದೀನಿ. ಸೊ ಇವಾಗ ನೆಕ್ಸ್ಟ್ ನಾವು ಉಪ್ಪಿನ ದೀಪ ಇಟ್ಟಿದ್ವಲ್ಲ, ಸೊ ಅದನ್ನೆಲ್ಲ ಏನು ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಸೊ ಬಾಳೆ ಎಲೆ ಮೇಲೆ ಸ್ವಲ್ಪ ಅಕ್ಕಿ ಹಾಕಿ ಅದ್ರ ಮೇಲೆ ನಾನು ಬಟ್ಲಲ್ಲಿ ಉಪ್ಪಿಟ್ಟು ಅದ್ರ ಮೇಲೆ ನಾನು ಕುಬೇರ ದೀಪ ಹಚ್ಚಿದ್ದಿದ್ದು. ಸೊ ಇವಾಗ ದೀಪ ನೆತ್ಬಿಟ್ಟು ನಾವು ತೊಳ್ಕೊಬೇಕಾಗತ್ತೆ. ಆ್ಯಂಡ್ ಅಕ್ಕಿ ಏನು ಯೂಸ್ ಮಾಡಿದ್ವಿ ಅದನ್ನು ಡೈಲಿ ಯೂಸ್ ನಾವು ರೈಸ್ ಮಾಡ್ತೀವಲ್ಲ ಅದ್ರ ಜೊತೆ ಆದರೂ ಹಾಕ್ಕೊಂಡು ನಾವು ರೈಸ್ ಮಾಡ್ಕೊಬೋದು, ಇಲ್ಲಾಂದರೆ ಸ್ವೀಟ್ ಸಹ ಮಾಡ್ಕೊಬೋದು. ಸೊ ಸ್ವಲ್ಪನೇ ಅಕ್ಕಿ ಇರೋ ಕಾರಣ ಅದಕ್ಕೆ ನಾವು ಏನು ಡೈಲಿ ಯೂಸ್ ಮಾಡ್ತೀವಿ ರೈಸ್ ಅದಕ್ಕೆ ಮಿಕ್ಸ್ ಮಾಡ್ಕೊಬೋದು. ಸೊ ಉಪ್ಪು ಏನಿತ್ತು ಆ ಉಪ್ಪನ್ನ ಇನ್ನೊಂದು ಬಟ್ಲಿಗೆ ಟ್ರಾನ್ಸ್ಫರ್ ಮಾಡಿ ಸ್ವಲ್ಪ ನೀರು ಹಾಕಿದ್ದೀನಿ. ಸೊ ಅದು ಕರ್ಗದ ಮೇಲೆ ನಾವು ಸಿಂಕ್ ಒಳಗಡೆ ಉಯ್ಬೇಕಾಗತ್ತೆ. ಸೊ ಇದನ್ನು ನ್ಯಾಚುರಲ್ ಆಗಿ ನೀರು ಹರಿಯೋ ಜಾಗದಲ್ಲಿ ಹಾಕಬೇಕು ಅಂತ ಹೇಳ್ತಾರೆ, ಬಟ್ ಗೊತ್ತಿರ್ಬೋದು ಈ ಕಾಲದಲ್ಲಿ ನೀರು ಹರಿಯೋ ಜಾಗ ಹುಡ್ಕೋದು ತುಂಬಾ ಕಷ್ಟ ಇದೆ. ಸೊ ಆ ಕಾರಣಕ್ಕೆ ಉಪ್ಪು ಕರ್ಗದ ಮೇಲೆ ಸಿಂಕ್ ಒಳಗಡೆ ಹಾಕಬೇಕು. ಸೊ ಆವಾಗ ನೆಗೆಟಿವಿಟಿ ಏನಿದೆ ನಮ್ಮ ಮನೆಯಲ್ಲಿ ಅದೆಲ್ಲನೂ ಉಪ್ಪೆಲ್ಲ ಹೀರ್ಕೊಂಡಿರುತ್ತೆ ಅನ್ನೋ ನಂಬಿಕೆ. ಸೊ ಉಪ್ಪು ಕಲ್ಲುಪ್ಪು ಬೇಗ ಕರಗೋದಿಲ್ಲ. ಸೊ ಅದೆಷ್ಟು ಕರಗಿರುತ್ತೋ ಅಷ್ಟು ಕರಗಿದ ಮೇಲೆ ಒಂದಿನ ಪೂರ್ತಿ ಇಕ್ಕಿ, ಎಷ್ಟು ಕರಗಿರುತ್ತೋ ಅದಾದಮೇಲೆ ಸಿಂಕ್ ಒಳಗಡೆ ಉಯಿರಿ, ಅಷ್ಟೇ ಪ್ರೊಸೀಜರು. ಸೊ ಇವಾಗ ನಾನು ಫುಲ್ ದೀಪನ ಬಟ್ಲನ್ನ ನಾನು ಏನು ಯೂಸ್ ಮಾಡಿದ್ದೆ ಅದನ್ನೇ ತೊಳ್ಕೊಂಡಿದ್ದೀನಿ. ಸೊ ನಾನು ಯೂಸ್ ಮಾಡ್ತಾ ಇರೋದು ಯಾವುದೇ ಕಲ್ಲುಪ್ಪು ಯೂಸ್ ಮಾಡ್ಬೋದು, ನಾನು ಯಾವ್ದು ಯೂಸ್ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತಿದ್ದೀನಿ ಅಷ್ಟೇ. ಸೊ ಇದೇ ಬ್ರ್ಯಾಂಡ್ ಯೂಸ್ ಮಾಡಬೇಕು ಆ ಥರದ್ದೆಲ್ಲ ಏನಿಲ್ಲ, ಕಲ್ಲುಪ್ಪು ಯೂಸ್ ಮಾಡಬೇಕು ಅಷ್ಟೇ. ಸೊ ಮತ್ತೆ ಒಂದು ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕ್ವಾಂಟಿಟಿ ಹಾಕ್ಕೊಬೋದು, ಇಷ್ಟು ಕ್ವಾಂಟಿಟಿನೇ ಹಾಕ್ಕೊಬೇಕನ್ನೋದೇನೂ ಇಲ್ಲ. ಸೊ ಬಾಳೆ ಎಲೆ ಬಂದ್ಬಿಟ್ಟು ನಾವೇ ಬೆಳೆಸಿದ್ದೀವಿ. ಸೊ ಆ ಗಿಡದಿಂದನೇ ನಾನು ಪ್ರತಿ ವಾರ ಕಟ್ ಮಾಡಿಕೊಂಡು ಸ್ವಲ್ಪ ಅರ್ಧ ಭಾಗ ಕಟ್ ಮಾಡಿಕೊಂಡು ನಾನು ಇಡ್ತಾ ಇದ್ದೀನಿ. ಇಲ್ಲ ಅಂದೋರು ಏನು ಕಂಪಲ್ಸರಿ ಇಲ್ಲ, ಇಡದೇ ಇದ್ದರೂ ನಡೆಯುತ್ತೆ. ಸೊ ನಮ್ಮನೇಲಿ ಬೆಳೀತಾ ಇರೋ ಕಾರಣಕ್ಕೆ ನಾನು ಯೂಸ್ ಮಾಡ್ತಾ ಇದ್ದೀನಿ ಅಷ್ಟೇ.
ಸೊ ಆ್ಯಸ್ ಯೂಶುವಲ್ ಬಾಳೆ ಎಲೆ ಮೇಲೆ ಸ್ವಲ್ಪ ಅಕ್ಕಿ ಹಾಕಿ ಅದ್ರ ಮೇಲೆ ಬಟ್ಲಲ್ಲಿ ಉಪ್ಪು ಹಾಕಿ ಅದ್ರ ಮೇಲೆ ಕುಬೇರ ದೀಪ ಹಚ್ಚಿ ಯಾವ ಥರ ಬೇಕೋ ಆ ಥರ ಅಲಂಕಾರ ಮಾಡ್ಕೊಂಡಿದ್ದೀನಿ ನಾನು. ಸೊ ಅಷ್ಟೇ, ಮತ್ತು ದೀಪ ಬೆಳಗೋದು. ಸೊ ಇದಿಷ್ಟು ಪ್ರೊಸೀಜರ್. ಡೌಟ್ಸ್ ಎಲ್ಲ ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರನೇ ಸಪೋರ್ಟ್ ಮಾಡ್ತಾಯಿರಿ. Thank you.